ಅಲ್ಲೇ ಒಬ್ಬ ಇನ್ನೊಬ್ಬ ಸ್ವಾಮಿ ಬಂದಾನ ಆ ಕಡೆ. ಅವ ಹರಿಹರದಿಂದ ಒಬ್ಬ ಸ್ವಾಮಿ ಬಂದಾನೆವ್ವ, ಕಾಂಗ್ರೆಸ್ಗೆ ಹೋಟ್ ಹಾಕತ್ ಬೇಡ ಬೆರ್ತಾನೆವ್ವ. ಅವ ಬುಕ್ಕಿಂಗ್ ಸ್ವಾಮಿ ಯವ್ವ, ಅವ ಬುಕ್ಕಿಂಗ್. ಬೊಮ್ಮಾಯಿ ಇದ್ದಾಗ ಬೊಮ್ಮಾಯಿ ಹೆಲಿಕಾಪ್ಟರ್ನಾಗ ಅಡ್ಡಾಡ್ತಿದ್ದವ್ವ. ಯಡಿಯೂರಪ್ಪನ ಮನ್ಯಾಗ ನಾಷ್ಟಾ ಮಾಡ್ತಿದ್ದವ್ವ. 15-20 ಕೋಟಿ ಹೊಡ್ಕೊಂಡು ಹೋಗಿದ್ದವ್ವ. ಹರಿಹರ ಸ್ವಾಮಿ ಬಾಗಲಕೋಟೆ ಬಂದ. ಅವನಿಗೊಂದು ಹೊಸ ಹೆಸರಿಟ್ಟಿನ, ಪರಮ ಪೂಜ್ಯ ಬುಕಿಂಗ್ ಮಹಾಸ್ವಾಮಿಗಳು ಹರಿಹರ. ಇನ್ನೊಬ್ಬ ಸ್ವಾಮಿ ತಯಾರಕನ ಬಂಗಾಲೇಶ್ವರ. ಎಲ್ಲ ರೊಕ್ಕ ಯಾರು ಕೊಡ್ತಾರೆ? ಖಲಾಸ್. ಓಂ ನಮಃ ಶಿವಾಯ. ಪಂಚಮಸಾಲಿಗಳಿಗೆ ಅನ್ಯಾಯ ಆಗೈತಂತ. ಎಷ್ಟು ಮಂದಿ ಪಂಚಮಸಾಲರು ಬಾಗಲಕೋಟೆ ಜಿಲ್ಲಾದಾಗ ನಿಂತಿದ್ರಪ್ಪ? ಸಿದ್ದು ಸವದಿ, ಮತ್ತೆ ಯಾರ್ಯಾರು ಹೇಳ್ರಿ ಕೆಲವೊಂದು. ಹಾ ಹೇಳ್ರಿ, ಜೋರಾಗಿ ಹೇಳ್ರಿ. ಅದನ್ನ ಇಟ್ಟು ಬಂದು ಪಂಚಮಸಾಲ ನಿಂತಿದ್ರು. ಸಿ ಪಾಟೀಲ್ರು PWD minister ಆಗಿದ್ರು. ಏನ್ ಪಂಚಮಸಾಲ ಎಷ್ಟು ಕಡಿಮೆ ಆಗೈತಿ? ಈ ಚುನಾವಣೆ ಪಂಚಮಸಾಲಿ ಗಾಣಿಗ ರೆಡ್ಡಿ ಜಂಗಮ ಚುನಾವಣೆ ಅಲ್ಲ ಬಂಧುಗಳೇ, ಈ ದೇಶದ ಭವಿಷ್ಯ ಬರೆಯುವ ಚುನಾವಣೆ. ನಮ್ಮ ದೇಶ ಉಳಿಬೇಕಿಲ್ಲ. ನೀನೇ ನೋಡ್ರಿ, ಬೆಂಗಳೂರಾಗ ಜೈ ಶ್ರೀರಾಮ್ ಅನ್ಕೋತ ಕಾರ್ನಾಗ ಹೋಗುವಂತ ಹುಡುಗರನ್ನ ತಡೆದು ಆ ಸುಳಿ ಮಕ್ಕಳು, ಲಂಡನ ಮಕ್ಕಳು ಅಲ್ಲಾಹು ಅಕ್ಬರ್ ಅಂತ ಹೇಳ್ತಾರೆ, ಅನ್ಬೇಕಂತ ಹೇಳ್ತಾರೆ. ಹನುಮಾನ್ ಚಾಲೀಸ ಅವನ ಅಂಗಡಿಯಾಗ ತನ್ನ ಕ್ಯಾಸೆಟ್ ಅಂಗಡಿಯಾಗ ಹಾಡ ಕೇಳಿದ್ರೆ ನಮಾಜ್ ಟೈಮ್ನಾಗ ನೀ ಹೆಂಗ್ ಹಚ್ಚಿದೀವೋ ಅಂತ ಹೇಳಿ ಅವ್ರಿಗೆ ಬಂದು ಹೊಡಿತಾರೆ. ಹುಬ್ಬಳ್ಳಿಯಲ್ಲಿ ಪೊಲೀಸ್ ಸ್ಟೇಷನ್ ಹೊಡೆದು ಹೊಡಿತಾರೆ ಕಾಂಗ್ರೆಸ್ ಬಂದ ಕೂಡಲೇ. ಬೆಳಗಾವದಲ್ಲಿ ಪಾಕಿಸ್ತಾನ್ ಜೆಂಡಾ ಹಾರ್ತದೆ, ಶಿರ್ಸಿಯಲ್ಲಿ ಪಾಕಿಸ್ತಾನ್ ಜೆಂಡಾ ಹಾರ್ತದೆ. ರಾಮೇಶ್ವರ ಹೆಸರಿಟ್ಟದಕ್ಕೆ ರಾಮೇಶ್ವರ ಹೋಟೆಲ್ ಮೇಲೆ ಬಾಂಬ್ ಹಾಕ್ತಾರೆ. ಎಲ್ಲಿ ಇಲ್ಲಿ ಹರ್ಚಾರ ನನ್ನ ಮಕ್ಕಳು? ನಾ ಏನಾರ ಗೃಹ ಮಂತ್ರಿ ಇದ್ದಿದ್ರೆ ಅಥವಾ ಮುಂದೆ ನಾನು ನೀವೆಲ್ಲರೂ ಕೂಡಿ ಮುಖ್ಯಮಂತ್ರಿ ಮಾಡಿದ್ರೆ ಪಾಕಿಸ್ತಾನ ಪಾಕಿಸ್ತಾನ ಅನ್ನೋದ್ರಾಗ ಬಾಯಾಗೊಂದು ಹಿಂದೊಂದು ಎರಡು ಹೊಡೆದ್ಬಿಡ್ತಾರೆ. ಈಗ ಹಿಂಗೆ ಬೀಳ್ಬೇಕು ಅವು. ಬಾ ಅನ್ನೋದ್ರಾಗ ಟಪ್ ಅಂತ ಒಂದು ಉಳಿಸೋದಿಲ್ಲ, ನಾನು ಒಂದು ಉಳಿಸೋದಿಲ್ಲ ಕರ್ನಾಟಕದಾಗ. ಪೊಲೀಸರಿಗೆ ಫುಲ್ ಪರ್ಮಿಷನ್ ಕೊಡ್ತೇನೆ. इसकी माँ का कोई भी पाकिस्तान का घोषणा किया तो एनकाउंटर करने का ಪೊಲೀಸ್ ಸ್ಟೇಷನ್ ಕೋ ಯಾರ ಪೊಲೀಸ್ ಸ್ಟೇಷನ್ PSI ತಗೊಂಡು ಬಂದ್ರೆ ಅವ್ನು ಸಸ್ಪೆಂಡ್, ಅಲ್ಲೇ ಹೊಡೆದೇ ಬರುದು. ಅವನಿಗೆ 6 ತಿಂಗಳದಾಗ ಪ್ರಮೋಷನ್ CPI, police ಇದ್ದವನಿಗೆ ಹವಾಲ್ದಾರ್ ಪ್ರಮೋಷನ್ ಮಾಡ್ಬೇಕಾ ಬೇಡ? ಸುಮ್ಮ ಸುಮ್ಮನೆ ಹಿಂದೂಗಳ ಕಾರ್ಯಕರ್ತರಿಗೆ ಎಲ್ಲರೂ ಹಿಡಿದು ಗುಂಡಾ ಕಾಯ್ದೆ ಹಾಕಿದ್ರ ಪೊಲೀಸರೇ ನಿಮಗೂ ಕಿವಿ ಮಾತು ಹೇಳ್ತೀನಿ, ನೀವು ಹಿಂದೂಗಳಿದ್ದೀರಿ, ನೀವು ಹಿಂದೂಗಳಿದ್ದೀರಿ. ಅದ್ರಾಗ ಪೊಲೀಸ್ ಇಲಾಖೆದಾಗ ನನ್ನ ಎಲ್ಲ ಅಭಿಮಾನಿಗಳು, ಎಲ್ಲ ಫ್ಯಾನ್ಗಳು ನಂದೇ ಅದಾರ. ಅವರು ಫೋಟೋ ತಗೋತಾರ ನೋಡ, ಸಾಹೇಬ್ರ ನಿಮ್ಮಂಗ್ ಮಾತಾಡೋ ಕರೆಕ್ಟ್ ಕಾಣಿಸ್ತಂದ್ರೆ ನೀವೇ. ಅವ್ರಿಗೆ ನಾನು ಹೇಳ್ತೀನಿ ಪೊಲೀಸರಿಗೆ, ನಮ್ಮ ಮಂದಿಗೆ ಹೊಡಿಬೇಡ, ಸುಮ್ ಕಣ್ಣು ಕೆಸದ್ ಒಯ್ರಿ, ದೂರ ಒಯ್ದು ಬಿಟ್ಬಿಡ್ರಿ. ನನ್ನ ಸರ್ಕಾರ ಬಂದಾಗ ಸುಮ್ಮ ಸುಮ್ಮನೆ ಯಾವುದೇ ಜಾತಿ ಹಿಡಿದು ನಮ್ಮ ಸಮಾಜದ ಹಿಂದೂ ಸಮಾಜದ ಹುಡುಗರಿಗೆ ಹೊಡೆದ್ರಿ, ನಿಮ್ಮನ್ನ ಪೂರ್ತಿ ಡಿಮೋಷನ್ ಎಲ್ಲ ಡಿಸ್ಮಿಸ್ ಮಾಡ್ತೀನಿಲ್ಲ. ಮುಂದೆ ನಾನು ಮುಖ್ಯಮಂತ್ರಿಯಾಗ ಎಲ್ಲರೂ ಓಟ್ ಹಾಕ್ತಿರಲ್ಲ ಚರಂತಿ ಮಠ, ನೀವು MLA ಆದ್ಕೊಳ್ಳಿ ನನಗೆ ಕೈ ಎತ್ತಬೇಕು. ಎತ್ತಲಿಲ್ಲ ಅಂದ್ರೆ ಮರುದಿವಸ ಮತ್ತೆ ಬಾಗೇವಾಡಿ ಬಾಗಲಕೋಟೆಗೆ ಬಂದು ಹೇಳ್ತೇನೆ, ಚರಂತಿ ಮಠ ತೋಕ ಕೊಟ್ರ.